ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಗೃಹರಕ್ಷಕ ಸಿಬ್ಬಂದಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಹಿರಿಯ ಅಧಿಕಾರಿಗಳಿಗೆ ಲಂಚದ ರೂಪದಲ್ಲಿ ಹಣ, ಹೆಂಡ ಮತ್ತಿತರ ವಸ್ತುಗಳನ್ನು ನೀಡಬೇಕು ಎಂದು ಗೃಹರಕ್ಷಕ ಸಿಬ್ಬಂದಿ ಹರೀಶ್ ಆರೋಪಿಸಿದ್ದಾರೆ. ಈ ಕುರಿತು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕು ಗೃಹರಕ್ಷಕ ಘಟಕ ಅಧಿಕಾರಿ ಅಶ್ವಥ್ ಗೃಹರಕ್ಷಕ ದಳ ಸಿಬ್ಬಂದಿಗೆ ಕೆಲಸದ ಜವಾಬ್ದಾರಿ ನೀಡಬೇಕಾದ್ರೆ ಲಂಚದ ಬೇಡಿಕೆ ಇಟ್ಟು ಕೆಲಸವನ್ನ ನೀಡುತ್ತಿದ್ದಾನೆ ಹಾಗೂ ಯಾವುದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ತಿಂಗಳಿಗೆ ಬರೋಬ್ಬರಿ ಮೂರು ಸಾವಿರ ಹಣ ಹಾಗೂ ಅಧಿಕಾರಿಗೆ ಬೇಕಾದ ಮದ್ಯ, ಬಿರಿಯಾನಿ, ಊಟದ ಬೇಕಾದ ಸೌಲಭ್ಯಗಳನ್ನ ನೀಡಬೇಕೆಂದು ಆರೋಪಿಸಿದ್ದಾನೆ.
ಹದಿನೇಳರಲ್ಲಿ ಜಾಯಿನ್ ಆಗಿತ್ತು. ಆವಾಗ ಸ್ವಲ್ಪ ಏನೋ ಡ್ಯೂಟಿ ಹಿಂಗೆ ಹಿಂಗೆ ಅಂತ ರೊಟೇಷನ್ ಏನೋ ಆಗ್ತಾಯಿತ್ತು. ಇವಾಗ ಅಶ್ವಥಪ್ಪನು ಸೀಟ್ ಹತ್ತ ಮೇಲೆ, ಘಟಕಾಧಿಕಾರಿ ಆದಮೇಲೆ ಯಾರಿಗೂ ಕೂಡ ಪರ್ಮನೆಂಟಾಗಿ ಕೊಡೋರಿಗೆ ಕೊಡ್ತಾರೆ ಡ್ಯೂಟಿ. ಇದೊಂದು ಸಮಸ್ಯೆ. ಮತ್ತು ಸುಮ್ಮ ಸುಮ್ಮನೆ ನೋಟಿಸ್ ಕೊಡೋದು, ನೀವು ಫೀಲ್ಡಿಗೆ ಬರೋಲ್ಲ, ನೀನು ಅದು ಬರೋಲ್ಲ ಇದು ಬರೋಲ್ಲ ಅಂತ ಹೇಳ್ಬಿಟ್ಟು ರೋಲ್ ಕಾಲ್ ಮಾಡೋದು. ದುಡ್ಡು ಇಸ್ಕೊಳ್ಳೋಕ್ಕೆ ಈ ಸುರೇಶ್ ಬಾಬು ಏನಿದ್ದಾರೆ ಕಮಾಂಡೆಂಟು, ಇವರು ಅಶ್ವಥಪ್ಪನು ಮತ್ತು ಎನ್ ಎಸ್, ಈ ಮೂರು ಜನನೂ ಮಿಂಗಲ್ ಆಗಿಬಿಟ್ಟು ಕೊಡಬಾರ್ದು ಕೆಲಸ ಹುಡುಗರು ಕೊಡ್ತಾ ಇದ್ದಾರೆ. ಡಿಪಾರ್ಟ್ಮೆಂಟಲ್ಲಿ ಡ್ಯೂಟಿ ಹಾಕಲ್ಲ, ಮನೆ ಹತ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ಬಿಡಲ್ಲ. ನೀವು ಬಂದೋಬಸ್ತ್ ಬರಲಿಲ್ಲ ಅಂದರೆ ನಾವು ನೋಟಿಸ್ ಕೊಡ್ತೀವಿ. ನೋಟಿಸ್ ಇವಾಗ ದುಡ್ಡು ಕೊಟ್ಟರೆ ನೋಟಿಸು ಇಲ್ಲ ಏನೂ ಇಲ್ಲ, ಎಲ್ಲ ಕ್ಲಿಯರ್ ಆಗುತ್ತೆ. ಇವಾಗ ಒಂದು ತಿಂಗಳು ಡ್ಯೂಟಿ ಹಾಕ್ಬೇಕಂದ್ರೆ ಒಂದು ಒಂದೇ ಒಂದೇ ಒಂದು ತಿಂಗಳು ಹಾಕೋದು ಡ್ಯೂಟಿ, ಅದಕ್ಕೆ ಐದು ಸಾವಿರ ಐದು ಸಾವಿರ ಕೊಡಬೇಕು. ಮತ್ತು ಅವ್ರಿಗೆ ಎಣ್ಣೆ ಕೊಡಿಸ್ಬೇಕು. ಅಶ್ವಥ್ ಅಶ್ವಥಪ್ಪನಿಗೆ ಎಣ್ಣೆ ಯಾರು ಕೊಡಿಸ್ತಾರೋ ಅವ್ರಿಗೆ ಡ್ಯೂಟಿ. ಈ ಕಮಾಂಡೆಂಟು ಅಲ್ಲಿ ಹೋಗಿ ಕೇಳಿದ್ರೆ ಅಶ್ವಥಪ್ಪನ ಮಾತಾಡಿ, ಅಶ್ವಥಪ್ಪ ಇಲ್ಲಿ ಕೇಳಿದ್ರೆ ಕಮಾಂಡೆಂಟ್ ಮಾತಾಡಿ. ಇವರಿಬ್ಬರು ಏನು ಮಾಡ್ತಾ ಇದಾರೆ ಅಂದರೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಹೋಮ್ ಗಾರ್ಡ್ಸನ್ನ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದರಿಂದ ಇವರು ತೊಲಗಬೇಕು ಮೂರು ಜನನು, ಎನ್ ಎಸ್, ಅಶ್ವಥಪ್ಪ, ಸುರೇಶ್ ಬಾಬು ಅವರು ಸ್ಟೇ ತಗೊಂಡು ಬಂದಿದ್ದಾರೆ ಬೆಂಗಳೂರಲ್ಲಿ. ಇವರು ಏನ್ ಮಾಡ್ತಾರೆ, ದುಡ್ಡು ಇಸ್ಕೊಳ್ಳುವಾಗ ಮಾಡಲ್ಲ, ಬರೀ ಕ್ಯಾಶ್, ಫೋನಲ್ಲಿ ಏನು ಮಾತಾಡಲ್ಲ. ಯಾಕಂದ್ರೆ ಮೀಡಿಯಾ ಅವರು ಅದು ಇದು ಏನ್ ಮಾಡ್ತಾರೆ ಅಂದ್ರೆ ನಮ್ಮನ್ನ ಸಿಗಾಕ್ಸ್ಕೊಂತಾರೆ, ನಮ್ಗೆ ತೊಂದರೆ ಕೊಡ್ತಾರೆ, ನಾವು ಸಿಗ್ಬಾರ್ದು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾ ಇದಾರೆ ಅಂದ್ರೆ ಇವಾಗ ಮಾಮೂಲಿ ಕ್ಯಾಶ್ ಇಸ್ಕೊಳ್ಳೋದು. ಡ್ಯೂಟಿ ಹಾಕ್ಬೇಕಂದ್ರೆ ಇಪ್ಪತ್ತನೇ ತಾರೀಕಿನಿಂದ ಅವ್ರಿಗೆ ಕುಡ್ಸ್ಬೇಕು ನಿನ್ನೆ. ಅವ್ರು ಯಾರು ಕುಡಿಸಿದ್ರೆ ಅವ್ರು ಡ್ಯೂಟಿ. ಇವಾಗ ನಾನು ಮಾಡಿರೋದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೀನಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಡ್ಯೂಟಿ ಕೇಳಿದ್ರೆ ಏನು ಹೇಳ್ತಾರೆ ಅಂದ್ರೆ ಆಯ್ತು ಹಾಕ್ತೀನಿ. ಯಾವಾಗ ಎರಡನೇ ತಾರೀಕು ಮೇಲೆ ಕೇಳಿದ್ರೆ, ಇವಾಗ ಯಾವಾಗ ಕೇಳಿದ್ರೆ ಫೋನ್ ತೆಗಿಯಲ್ಲ, ಮತ್ತೆ ದುಡ್ಡು ಇದರಲ್ಲೆಲ್ಲ ಬಡವರೇ ಬರೋದು. ಆದರೆ ಮಾಡಿರೋರೇ ಡ್ಯೂಟಿ ಪರ್ಮನೆಂಟ್ ಆಗಿ ಮಾಡ್ತಾ ಇದಾರೆ. ಆರ್ ಟಿ ಒ ಆಫೀಸಲ್ಲಿ ಒಬ್ಬ ಪರ್ಮನೆಂಟ್, ಅವ್ನು ತೆಗುವಂಗೆ ಇಲ್ಲ ಇಲ್ಲ ಅವ್ನು ಕಂಟಿನ್ಯೂ. ಚಿಂತಾಮಣಿ ಟೌನ್ ಸ್ಟೇಷನ್ ಅಲ್ಲಿ ತೆಗೆಯುವಂಗೆ ಇಲ್ಲ ಅವ್ನು ಕಂಟಿನ್ಯೂ ಅಂತಿದ್ದಾನೆ. ಇಲ್ಲಿ ದರ್ಗಾದಲ್ಲಿ ಅವ್ನು ಪರ್ಮನೆಂಟ್ ಆಗಿರ್ತಾನೆ ಡ್ಯೂಟಿ. ಮತ್ತೆ ಆರ್ ಟಿ ಒಗೆ ಹಾಕಿದ್ರೆ ಎರಡು ಸಾವಿರ ಫಿಕ್ಸು. ಮತ್ತೆ ಆರ್ ಟಿ ಇದು ಮತ್ತೆ ಜೈಲ್ಗಾದರೂ ಎರಡು ಸಾವಿರ. ಈ ಥರ ಅದು ಕ್ಯಾಶ್ ಸರ್, ಫೋನ್ಪೇ ಅಲ್ಲ. ಪರ್ಸನಲ್ ಆಗಿ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಡ್ಯೂಟಿ ಹಾಕ್ತಾರೆ. ಯಾರಾದರೂ ಇವಾಗ ದುಡ್ಡು ಕೊಡಲಿಲ್ಲ ಅಂದರೆ ಅಂಥವ್ರಿಗೆ ಡ್ಯೂಟಿ ಇಲ್ಲ. ಅವ್ರಿಗೆ ಕನ್ಫರ್ಮ್ ಇರುತ್ತೆ ಇಂಥವ್ರು ದುಡ್ಡು ಕೊಡ್ತಾರೆ ಅಂತ. ಎಣ್ಣೆ ಕೊಡಿಸ್ತಾರೆ, ಎಣ್ಣೆ ಕೊಡಿಸೋರಿಗೆ ಪರ್ಮನೆಂಟ್ ಆಗಿ ಹಾಕ್ಬಿಡ್ತಾರೆ. ಯಾಕಂದರೆ ಕಂಟಿನ್ಯೂಸ್ ಆಗಿ ಸ್ಟೇಷನಲ್ಲಿ ಕಂಟಿನ್ಯೂಸ್ ಆಗಿ ನಡ್ತಾ ಇದೆ. ಮಾಮೂಲಿ ರೂರಲ್ ಆರ್ ಟಿ ಒದಲ್ಲಿ ಕಂಟಿನ್ಯೂ ಆಗಿ ಅವರೇ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಬೇರೆಯವ್ರನ್ನ ಡ್ಯೂಟಿಗೆ ಹಾಕೋಲ್ಲ. ಅವ್ರು ಬರೀ ಏನಂದ್ರೆ ಬಂದೋಬಸ್ತ್ ಮಾತ್ರ. ಅವ್ರನ್ನ ಬಂದೋಬಸ್ತ್ಗೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ನೋಟಿಸ್ ಕೊಡೋದು. ಅವ್ರದ್ದು ಒಂದೇ ಉದ್ದೇಶ, ನೋಟಿಸ್ ಕೊಟ್ಟು ಕೊಟ್ಟರೆ ದುಡ್ಡು ಇಸ್ಕೋಬೋದು ಅಂತ ಡಿಮ್ಯಾಂಡ್ ಮಾಡೋದು. ಸುರೇಶ್ ಬಾಬು, ಅಶ್ವಥಪ್ಪ ಇವರಿಬ್ಬರು ಮತ್ತೆ ಎನ್ ಎಸ್. ಅದರಲ್ಲಿ ಇನ್ನೊಬ್ರು ಇದ್ದಾರೆ ಸರ್, ಇನ್ಸ್ ಪರವಾಗಿಲ್ಲ. ಅವ್ರು ಬಂದಾಗಿಂದ ಇವರು ಅಟೆಂಡೆನ್ಸ್ ಏನ್ ಮಾಡ್ತಾರೆ ಅಂದ್ರೆ, ಯಾರು ಬರ್ದೇ ಇದ್ರು ಕೂಡ ಅವ್ರು ಪ್ರೆಸೆಂಟ್ ಕೊಟ್ಬಿಡ್ತಾರೆ. ಯಾರೋ ಎನ್ ಎಸ್ ಅಶ್ವಥಪ್ಪನ. ಈ ತರ ಮಾಡ್ಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ. ಇವಾಗ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೂ ನಮ್ಗೆ ಇದಿಲ್ಲ, ಇದು ಮಾಡೋಕ್ಕೂ ನಮ್ಗೆ ಇದಿಲ್ಲ ಸರ್, ಡ್ಯೂಟಿ ಕೊಡಲ್ಲ. ಇವಾಗ ವರ್ಷಗಟ್ಟಲೆ ಡ್ಯೂಟಿ ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡೋದು? ಕೊಡ್ತಾ ಇದಾರೆ. ಇವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು. ಮತ್ತೆ ಎಸ್ ಪಿಗೂ ಒಂದು ಲೆಟರ್ ನಾವು ಲೆಟರ್ ಮುಖಾಂತರ ನಾನು ಬರ್ದು ಕೊಡ್ತೀನಿ ಸರ್. ನಮ್ಗೆ ಈ ತರ ತುಂಬಾ ಟಾರ್ಚರ್ ಕೊಡ್ತಾ ಇದ್ದಾನೆ. ಅಶ್ವಥಪ್ಪನು, ಸುರೇಶ್ ಬಾಬು ಇವ್ರು ಇರಬಾರ್ದು ಸರ್. ಎನ್ ಎಸ್ ಇವ್ರು ಮೂರು ಜನನು ಇರಬಾರ್ದು. ಎನ್ ಎಸ್ ಮತ್ತೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಮತ್ತೆ ಟಿ ಪಿ ಎಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಬಿ ಯುಗೂ ಒಂದು ಲೆಟರ್ ಕೊಡಬೇಕು ಅಂತ ನಾನು ಒಂದು ಇದು ಇದೆ ಸರ್. ಆ ಅವ್ರಿಗೂ ನಮ್ಗೆ ತೊಂದರೆ ಕೊಡ್ತಾ ಇರೋದ್ರಿಂದ ಇದು ಮಾಡ್ಬೇಕಂತ ನಾನು ಡಿಸೈಡ್ ಆಗಿದ್ದೀನಿ. ಇವಾಗ ಬೇರೆಯವರು ಹೋಮ್ ಗಾರ್ಡ್ಸ್ ಅವರು ಹೇಳ್ತಾರೆ, ಅವ್ರಿಸ್ತಾರೆ. ನಾವು ನಿಯತ್ತಾಗಿದ್ರು ಕೂಡ ಕೊಡಬಾರ್ದು ಕಷ್ಟ ಕೊಡ್ತಾ ಇದ್ದಾರೆ ಹೋಮ್ ಗಾರ್ಡ್ಸ್ ಅಲ್ಲಿ. ಸುರೇಶ್ ಬಾಬುನು, ಅಶ್ವಥಪ್ಪ, ಎನ್ ಎಸ್ ನರಸಿಂಹಮೂರ್ತಿ ಅಂತ ಇವ್ರು ಮೂರು ಜನ ಇಲ್ ಇಲ್ದಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂದ್ರೆ ಹೋಮ್ ಗಾರ್ಡ್ಸ್ ಸ್ವಲ್ಪ ಡೆವಲಪ್ ಆಗುತ್ತೆ.
ಈ ವಿಚಾರವಾಗಿ ತಾವು ಮೇಲಧಿಕಾರಿ ಲೋಕಾಯುಕ್ತವರಿಗೆ ದೂರು ನೀಡಿದ್ದೀರಾ?
ಇವ್ರು ಅಲ್ಲಿ ದೂರು ಕೊಟ್ರೆ ರೆಕಾರ್ಡ್ಸ್ ಕೇಳ್ತಾರೆ. ಇವರು ರೆಕಾರ್ಡ್ಸ್ ಮಾತಾಡಲ್ಲ, ಕ್ಯಾಶ್ ಇಸ್ಕೊಳ್ಳೋದು. ಆದ್ರಿಂದ ಹೆಂಗ್ ಸರ್ ಇದು ಮಾಡೋದು ನಾವು? ಆದ್ರಿಂದ ಇದರಿಂದ ತುಂಬಾ ತೊಂದರೆ ಆಗ್ತದೆ.
ಅಲ್ಲ, ಆ ಡೇಟ್ಗೆ ತಗೊಂತಾರಂತ ತಾವು ಹೇಳ್ತೀರಲ್ಲ, ಆ ಡೇಟಿಂದ ನೀವು ಒಂದು ಕಂಪ್ಲೇಂಟ್ ಕೊಟ್ಟು ಲೋಕಾಯುಕ್ತಕ್ಕೆ ಇಡ್ಸ್ಕೊಡ್ಬೋದಲ್ಲ?
ಅವರು ಪ್ರೂಫ್ ಕೇಳ್ತಾರೆ, ಒಂದು ರೆಕಾರ್ಡ್ ಇರಬೇಕು, ಇಲ್ಲ ಅಂದ್ರೆ ಅವ್ರು ತಗೊಳ್ಳೋ ಇದು ಇರಬೇಕು. ಅವರು ಡೈರೆಕ್ಟ್ ಆಗಿ ತಗೊಂತಾ ಇಲ್ಲ. ಎಣ್ಣೆ ಕೊಡ್ಸೋ ಕರ್ಕೊಂಡು ಹೋಗು.